ತಹಸೀಲ್ದಾರ್ ಏನಾದರೂ ಇನ್ನು 5-10 ನಿಮಿಷದಲ್ಲಿ ಏನಾದ್ರು ಬರಲಿಲ್ಲ ಅಂದ್ರೆ ನಾವು ರಸ್ತೆ ತಡೆದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ನಾವು ಯಾರು ನಮ್ಮ ಸ್ವಂತಕ್ಕೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ನೀರಿಗಾಗಿ, ಹೇಮಾವತಿ ನೀರಿಗಾಗಿ. ಅದಕ್ಕೋಸ್ಕರ ನಾವು ಕೇಸ್ ಹಾಕಿಸ್ಕೋಬೇಕು ಸರ್ನೇ, ರಕ್ತ ಬಲಿದಾನ ಕೊಟ್ಟಾದ್ರೂ ನಾವು ನೀರನ್ನ ಪಡೆದೇ ಪಡಿತೀವಿ ಅಂತ ಈ ಒಂದು ಮಾತನ್ನ ಹೇಳ್ತೀನಿ. ನಮಸ್ಕಾರ ಬಂಧುಗಳೇ.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ನಮ್ಮ ಹಕ್ಕು, ನಮ್ಮ ನೀರು! ನಮ್ಮ ಹಕ್ಕು, ನಮ್ಮ ನೀರು! ಬೇಕೇ ಬೇಕು! ನ್ಯಾಯ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ! ಏತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ!
ಏತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಧಿಕ್ಕಾರ, ಧಿಕ್ಕಾರ! ರಾಜಕಾರಣಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ತುಮಕೂರು ರಾಜಕಾರಣಿಗೆ ಧಿಕ್ಕಾರ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಬರಲೇಬೇಕು, ಬರಲೇಬೇಕು! ಬರಲೇಬೇಕು, ಬರಲೇಬೇಕು!
ತಹಸೀಲ್ದಾರ್ ಬರಲೇಬೇಕು!
ಬರಲೇಬೇಕು, ಬರಲೇಬೇಕು!
ತಹಸೀಲ್ದಾರ್ ಬರಲೇಬೇಕು!
ಎಲ್ಲ ಇದು ಬರಲೇಬೇಕು! ಬರಲೇಬೇಕು, ಬರಲೇಬೇಕು!
ತಹಸೀಲ್ದಾರ್ ಬರಲೇಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ!
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ!
ಏತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ!
ಏತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ!
ನಮ್ಮ ಹಕ್ಕು!
ನಮ್ಮ ಹಕ್ಕು!
ನಮ್ಮ ಹಕ್ಕು!
ನಮ್ಮ ನೀರು!
ನಮ್ಮ ಹಕ್ಕು!
ನಮ್ಮ ನೀರು!
ನಮ್ಮ ಹಕ್ಕು!
ನಮ್ಮ ನೀರು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಜೀವವನ್ನೇ ನೀಡುತ್ತೇವೆ!
ನೀರನ್ನು ಬಿಡುವುದಿಲ್ಲ!
ಜೀವವನ್ನೇ ನೀಡುತ್ತೇವೆ! ನೀರನ್ನು ಪಡೆಯುತ್ತೇವೆ! ರಕ್ತವನ್ನೇ ಚೆಲ್ಲುತ್ತೇವೆ! ನೀರನ್ನು ಪಡೆಯುತ್ತೇವೆ! ರಕ್ತವನ್ನೇ ಚೆಲ್ಲುತ್ತೇವೆ! ನೀರನ್ನು ಪಡೆಯುತ್ತೇವೆ! ಪ್ರಾಣವನ್ನೇ ನೀಡುತ್ತೇವೆ! ನೀರನ್ನು ಪಡೆಯುತ್ತೇವೆ! ಪ್ರಾಣವನ್ನೇ ನೀಡುತ್ತೇವೆ! ನೀರನ್ನು ಪಡೆಯುತ್ತೇವೆ! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬರಲೇಬೇಕು, ಬರಲೇಬೇಕು!
ತಹಸೀಲ್ದಾರ್ ಬರಲೇಬೇಕು!
ಬರಲೇಬೇಕು, ಬರಲೇಬೇಕು!
ತಹಸೀಲ್ದಾರ್ ಬರಲೇಬೇಕು!
ಬರಲೇಬೇಕು, ಬರಲೇಬೇಕು!
ತಹಸೀಲ್ದಾರ್ ಬರಲೇಬೇಕು!
ಪ್ರಾಣವನ್ನೇ ನೀಡುತ್ತೇವೆ!
ನೀರನ್ನು ಬಿಡುವುದಿಲ್ಲ!
ಜೀವವನ್ನೇ ನೀಡುತ್ತೇವೆ! ನೀರನ್ನು ಪಡೆಯುತ್ತೇವೆ! ರಕ್ತವನ್ನೇ ಚೆಲ್ಲುತ್ತೇವೆ! ನೀರನ್ನು ಪಡೆಯುತ್ತೇವೆ! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ.